ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಸರ್ಕಾರ್ ಸೆ ರಸೋಯಿ ತಕ್ ಎನ್ನುವ ಅವಶ್ಯಕ ವಸ್ತುಗಳಾದ ತೊಗರಿಬೇಳೆ, ಗೋಧಿ ಹಿಟ್ಟು, ಈರುಳ್ಳಿ ಸೇರಿದಂತೆ ಅವಶ್ಯಕ ವಸ್ತುಗಳನ್ನು ರಿಯಾಯಿತಿ ದರದಲ್ಲಿ ಕೇಂದ್ರ ಸರ್ಕಾರ ಗ್ರಾಹಕ ವ್ಯವಹಾರಗಳ ಇಲಾಖೆಯ ವತಿಯಿಂದ ನೀಡುತ್ತಿದ್ದು, ಇಂದು ಆ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಮಹಾಲಕ್ಷ್ಮಿ ಲೇಔಟ್ನ ನಂದಿನಿ ಲೇಔಟ್ ವಾರ್ಡ್ನಲ್ಲಿ ಮಾಜಿ ಸಚಿವರು ಹಾಗೂ ಸ್ಥಳೀಯ ಶಾಸಕರಾದ ಕೆ ಗೋಪಾಲಯ್ಯರವರು ಚಾಲನೆ ನೀಡಿದರು. ಕೇಂದ್ರ ಸರ್ಕಾರದ National Cooperative Federation of India Bengaluru ಇವರ ಶಾಖೆಯ ವತಿಯಿಂದ ಮೊಬೈಲ್ ವ್ಯಾನ್ಗಳ ಮೂಲಕ ಚಿಲ್ಲರೆ ಅವಶ್ಯಕ ವಸ್ತುಗಳಾದ ಭಾರತ್ ತೊಗರಿಬೇಳೆ, ಭಾರತ್ ಗೋಧಿ ಹಿಟ್ಟುಗಳನ್ನು ಕ್ಷೇತ್ರದ ಜನರಿಗೆ ರಿಯಾಯಿತಿ ದರದಲ್ಲಿ ನೀಡುವ ಮೂಲಕ ಕೇಂದ್ರ ಸರ್ಕಾರ ಹೊಸ ಉಡುಗೊರೆಯನ್ನ ನೀಡಿದೆ ಎಂದು ಗೋಪಾಲಯ್ಯ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ Nela Narendra Babu, National Cooperative ಫೆಡರೇಷನ್ನ ಕರ್ನಾಟಕದ ಮುಖ್ಯಸ್ಥರಾದ ಜಾನ್ ಸಾಧಾಖಾನ್, ಎಂ ಮಹಾದೇವ್, ಸ್ಥಳೀಯ ಮುಖಂಡರುಗಳಾದ K V Rajendra Kumar, M Jayaram, Srinivas Jayasimha, B D Srinivas, Raghavendra, Puttanna, Narayanaswamy, doctor Nagendra ಸೇರಿದಂತೆ ಹಲವು ಗಣ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸುಮಾರು ನೂರು ಟ್ರಕ್ಗಳ ಮೂಲಕ ಕ್ಷೇತ್ರದ ಎಲ್ಲ ಎಂಟು ವಾರ್ಡ್ಗಳಿಗೆ ಕೇಂದ್ರ ಸರ್ಕಾರದ ಈ ಅವಶ್ಯಕ ವಸ್ತುಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ಎಲ್ಲರೂ ಮುಂದಾಗಬೇಕು ಮತ್ತು ಪ್ರತಿದಿನವೂ ಪ್ರತಿ ಏರಿಯಾದಲ್ಲೂ ಈ ಅವಶ್ಯಕ ವಸ್ತುಗಳು ಜನರಿಗೆ ತಲುಪಬೇಕು. ಯಾವುದೇ ರೀತಿಯ ಬೇರೆ ರೀತಿ ಅವಕಾಶ ಮಾಡಿಕೊಡದೆ ಅಂಗಡಿ ಮುಗ್ಗಟ್ಟುಗಳಿಗೆ ಸಾಗಿಸದೆ ಎಚ್ಚರಿಕೆ ವಹಿಸಬೇಕು ಎಂದು ಇದೇ ಸಂದರ್ಭದಲ್ಲಿ ಶಾಸಕ ಕೆ ಗೋಪಾಲಯ್ಯ ಮನವಿ ಮಾಡಿದರು.
ಮೋದಿಜಿಯವರು, ನಮ್ಮ ಆಹಾರ ಇಲಾಖೆಯ ಸಚಿವರಾದ ಅಮಿತ್ ಶಾ ಜಿಯವರು ಈ ಒಂದು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಕಾಣಿಕೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಇವರಿಗೆ ಎಲ್ಲಾ ಮುಖಂಡರುಗಳು ಇಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳು ಇವತ್ತು ಯಾವ್ದಾದ್ರು ಎರಡು ವಾರ್ಡ್ಗೆ ಅಂತಕ್ಕಂಥದ್ದು ಹೇಳ್ತೀನಿ, ಅನೌನ್ಸ್ ಮಾಡ್ತೀನಿ. ಲೋಡ್ ಆದ್ಮೇಲೆ ಅದು ತಗೊಂಡೋಗಿ ತಿರ್ಗಾ ಲೋಡ್ ಬರ್ತಿದ್ದಂಗೆ, ಲೋಡ್ ಆಯ್ತಿದ್ದಂಗೆ ಇಲ್ಲೇ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ಕೆ ಇದು ಮಾಡೋಣ. ನಾಳೆಯಿಂದ ಕ್ರಮಬದ್ಧವಾಗಿ ಅನ್ಲೋಡ್ ಮಾಡ್ಕೊಂಡು ತಕ್ಷಣ ಇದನ್ನ ಒಂದೊಂದು ಕಡೆಗೆ ಎಪ್ಪತ್ತಿಂದ ನೂರು ಗಾಡಿ ಈ ಈ ಕ್ಷೇತ್ರ ಕೊಡ್ತೀವಿ. ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದ್ ಕೆಜಿ ಅಕ್ಕಿ ಎಲ್ಸು ಮತ್ತೆ ಇಲ್ಲೆಲ್ಲ ಎ ಪಿ ಎಂ ಸಿ ಹಾಕೋ ಹೋದ್ರು, ನಾವು ಹೋಲ್ಸೇಲ್ ಹೋದ್ರು ಸಿಗೋದಕ್ಕೆ ಸಾಧ್ಯತೆ ಎಲ್ಲೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಹೆಸರು ಕಾಳು ತೊಂಬತ್ಮೂರು ರೂಪಾಯಿಗೆ ಒಂದು ನಲವತ್ತೈವತ್ತು ರೂಪಾಯಿ ಕೆಜಿಗೆ ನಮ್ಗೆ ಕಡಿಮೆ ಆಯ್ತದೆ. ನಲವತ್ತೈವತ್ತು ರೂಪಾಯಿ ಕೆಜಿಗೆ ಕಡಿಮೆ ಆಯ್ತದೆ. ಪ್ರಾರಂಭ ಮಾಡ್ತಕ್ಕಂಥದ್ದು ಇವತ್ತು ವಿದ್ಯುಕ್ತವಾಗಿ ಹನ್ನೆರಡು ಗಾಡಿ ಕೆಲಸನ, ಇನ್ನು ಉಳಿದಿರ್ತಕ್ಕಂಥ ಗಾಡಿ ಇಲ್ಲೇ ಇರ್ತವೆ. ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು ಇನ್ನೂರ ಎಪ್ಪತ್ತೈದು ರೂಪಾಯಿಗೆ ಹತ್ತು ಕೆಜಿ ಗೋಧಿ ಹಿಟ್ಟನ್ನ ಕೊಡ್ಬೇಕು, ಎಲ್ಲಾ ವರ್ಗದ ಜನಕ್ಕೂ ಕೊಡ್ಬೇಕು ಅಂತಕ್ಕಂಥದ್ದು ಇದು ಮಾಡಿದೆ. ಕಡಲೆಬೇಳೆ ತೊಂಬತ್ತೈದು ರೂಪಾಯಿ ಇದೆ, ತೊಂಬತ್ತರಿಂದ ತೊಂಬತ್ತೈದು ರೂಪಾಯಿ ಕಡಲೆಬೇಳೆ ಇದೆ. ಅರವತ್ತು ರೂಪಾಯಿಗೆ ಕಡಲೆಬೇಳೆಯನ್ನ ಕೊಡ್ತಕ್ಕಂಥದ್ದು, ಕಡಲೆಬೇಳೆಯನ್ನ ಕೊಡ್ತಕ್ಕಂಥದ್ದು. ಇಪ್ಪತ್ತೊಂಬತ್ತನೇ ತಾರೀಕು ಅಕ್ಕಿ ಲಾಂಚ್ ಆಗುತ್ತೆ. ಎಲ್ರಿಗೂ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಇಡೀ ದೇಶದಾದ್ಯಂತ ಕಡಿಮೆ ದರದಲ್ಲಿ ಈರುಳ್ಳಿ ಪ್ರಾರಂಭ ಮಾಡ್ತು. ಈರುಳ್ಳಿ ಎಪ್ಪತ್ತು, ಎಂಬತ್ತು, ನೂರು ರೂಪಾಯಿ ಇರ್ತಕ್ಕಂಥ ಸಂದರ್ಭದಲ್ಲಿ ಪರ್ ಕೆಜಿ ಟ್ವೆಂಟಿ ಫೈವ್ ರುಪೀಸ್ಗೆ ಪ್ರಾರಂಭ ಮಾಡ್ತು. ಈಗ ಈರುಳ್ಳಿ ರೇಟ್ ಕಡಿಮೆ ಆಗಿದೆ, ಈರುಳ್ಳಿ ಈಗ ಏನ್ ಕೊಡ್ತಾ ಇಲ್ಲ. ಈಗ ಕೊಡ್ತಾ ಇರ್ತಕ್ಕಂಥದ್ದು ಗೋಧಿ ಹಿಟ್ಟು ಹತ್ತು ಕೆಜಿ ಇನ್ನೂರ ಎಪ್ಪತ್ತೈದು ರೂಪಾಯಿ. ಗೋಧಿ ಹಿಟ್ಟು ಇನ್ನೂರ ಇಪ್ಪತ್ತೈದು ರೂಪಾಯಿ. ಎಷ್ಟು? ಹತ್ತು ಕೆಜಿಗೆ. ನಾನು ಒಂದು ಮೂರು ಕಂಪನಿದ ರೇಟ್ ತರ್ಸ್ಕೊಂಡೆ ನಿನ್ನೆ ರಾತ್ರಿ ನಮ್ಮ ಮನೆಗೆ ಮೂರು ಕನ್ಸಿದ. ಎಷ್ಟಿದೆ ಅಲ್ಲಿ? ನಾನೂರ ಎಂಬತ್ತು, ನಾನೂರ ಅರವತ್ತು, ಲೋಯೆಸ್ಟ್ ಇರ್ತಕ್ಕಂಥದ್ದು ನಾನೂರ ಮೂವತ್ತು, ನಾನೂರ ನಾನೂರ ಮೂವತ್ತು ಇರ್ತಕ್ಕಂಥದ್ದು.
ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ಅಂತಕ್ಕಂಥದ್ದು ಎಲ್ಲರನ್ನ ಜೊತೆಗೂಡಿಸಿ ಎಲ್ಲರಿಗಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಪ್ರಜಾಪ್ರಭುತ್ವ ಅಂದ್ರೂ ಅಷ್ಟೇನೆ, by the people, of the people, for the people. ಇವತ್ತು ನರೇಂದ್ರ ಮೋದಿ ಅವರು ಇಡೀ ದೇಶದ, ಗೋಪಾಲಯ್ಯನವರು ಈಗಾಗಲೇ ಮಾತನಾಡಿದಾಗೆ, ಇಡೀ ದೇಶದ ಪ್ರತಿಯೊಂದು ಕುಟುಂಬಕ್ಕೂ ಸಹ ಬಹುಶಃ ಬಹಳಷ್ಟು ರಿಯಾಯಿತಿ ದರದಲ್ಲಿ ರಿಯಾಯಿತಿ ದರದಲ್ಲಿ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಲ್ಲಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಗರೀಬ್ ಕಲ್ಯಾಣ ಯೋಜನೆಯಲ್ಲಿ ಇನ್ನೂ ಐದು ವರ್ಷ ಅಕ್ಕಿಯನ್ನ ಕೊಡ್ತಕ್ಕಂಥದ್ದು ಘೋಷಣೆ ಆಗಿದೆ. ಇವತ್ತು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಗೋಪಾಲಯ್ಯನವರ ನೇತೃತ್ವದಲ್ಲಿ ಇದರಲ್ಲಿ ಇವತ್ತು ಕಡಲೆಬೇಳೆ ಅಂತ ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಕೊಡ್ತಕ್ಕಂಥದ್ದಾಗ್ತದೆ. ಗೋಪಾಲಯ್ಯ ಸಮಗ್ರವಾಗಿ ಪ್ಲಾನ್ ಮಾಡಿ ಅದನ್ನ ಸ್ಟೋರ್ ಮಾಡಿ ನಮ್ಮ ಕಾರ್ಯಕರ್ತರ ಮುಖೇನ ಮತ್ತು ಯಾರ್ಯಾರಿದ್ದಾರೆ ಅದನ್ನ ಸರಿಯಾಗಿ ನಿಜವಾದ ಇವ್ರು ತಲುಪಬೇಕು. ಆಗ್ಲೇ ಮಾತಾಡಿದವರ ಹೇಳಿದಾಗೆ ಯಾವ್ದೋ ಹೋಟೆಲ್ ಕೊಟ್ಬಿಡೋದು, ಅದು ಯಾವ್ದೋ ಹಾಸ್ಟೆಲ್ ಕೊಟ್ಬಿಡೋದು, ಅಥವಾ ಯಾರೋ ಹೋಲ್ಸೇಲ್ ಪರ್ಚೇಸ್ ಮಾಡೋದು ಯಾವ್ದು ಬೇಡ.